ಗೌರಿ ಹಬ್ಬ ಅಥವಾ ಸ್ವರ್ಣ ಗೌರಿ ವ್ರತ ಪಾರ್ವತಿ ದೇವಿಗೆ ಅರ್ಪಿತವಾದ ಒಂದು ಮಹತ್ವ ಹಬ್ಬವಾಗಿದೆ. ಗಣೇಶ ಚತುರ್ಥಿಗೆ ಒಂದು ದಿನ ಮೊದಲು ಈ ಹಬ್ಬವನ್ನು ಆಚರಿಸಲಾಗುತ್ತದೆ. ಗೌರಿ ಹಬ್ಬವನ್ನು ಮುಖ್ಯವಾಗಿ ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ. ಗೌರಿ ಹಬ್ಬದ ದಿನದಂದು ಸಂತೋಷದ ದಾಂಪತ್ಯದ ಜೀವನಕ್ಕಾಗಿ ಗೌರಿ ದೇವಿಯ ಆಶೀರ್ವಾದವನ್ನು ಪಡೆಯಲು ಮಹಿಳೆಯರು ಸ್ವರ್ಣಗೌರಿ ವ್ರತವನ್ನು ಆಚರಿಸುತ್ತಾರೆ. ಪಾರ್ವತಿಯ ಇನ್ನೊಂದು ಹೆಸರಾದ ಗೌರಿಯನ್ನು ಶಕ್ತಿ ಮತ್ತು ಸೌಭಾಗ್ಯದ ದೇವತೆಯೆಂದೇ ಎಲ್ಲೆಡೆ ಪೂಜಿಸಲಾಗುತ್ತದೆ. ಪುರಾಣಗಳು ಹೇಳುವಂತೆ ಗೌರಿ ದೇವಿಯು ತನ್ನ ಮಗನಾದ ಗಣೇಶನನ್ನು ರಚಿಸುವ ಹಿಂದಿನ ದಿನವೇ ತನ್ನ ತಾಯಿ ಮನೆಗೆ ಭೇಟಿ ನೀಡುತ್ತಾಳೆ. ಹೀಗಾಗಿ ಗೌರಿ ಹಬ್ಬವನ್ನು ಗಣೇಶ ಚತುರ್ಥಿಯ ಹಿಂದಿನ ದಿನವೇ ಆಚರಿಸಲಾಗುತ್ತದೆ. ಇದು ಭಾರತೀಯ ಕುಟುಂಬಗಳಲ್ಲಿ ಹಬ್ಬಗಳ ಸಮಯದಲ್ಲಿ ಹೆಣ್ಣು ಮಕ್ಕಳನ್ನು ತಮ್ಮ ಪೋಷಕರ ಮನೆಗಳಿಗೆ ಪ್ರೀತಿಯಿಂದ ಸ್ವಾಗತಿಸುವ ಸಂಪ್ರದಾಯವನ್ನು ಪ್ರತಿಬಿಂಬಿಸುತ್ತದೆ. ಈ ಗೌರಿ ಹಬ್ಬದ ಮಹತ್ವ, ಪ್ರಾಮುಖ್ಯತೆ, ಪೂಜಾ ವಿಧಾನ ಮತ್ತು ದಿನಾಂಕ ಸಮಯದ ಬಗ್ಗೆ ಎಲ್ಲ ಮಹತ್ವದ ವಿವರಗಳನ್ನು ನಮ್ಮ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸ್ವರ್ಣಗೌರಿ ವ್ರತದ ಮಹತ್ವ. ಸ್ವರ್ಣಗೌರಿ ವ್ರತ ಅಥವಾ ಗೌರಿ ಹಬ್ಬವು ಶಿವನ ಪತ್ನಿಯಾದ ಪಾರ್ವತಿ ದೇವಿಯನ್ನು ಗೌರವಿಸುವ ಪ್ರಮುಖ ಹಿಂದೂ ಹಬ್ಬವಾಗಿದೆ. ಸ್ವರ್ಣ ಎಂದರೆ ಚಿನ್ನ, ಗೌರಿ ಎಂದರೆ ಪಾರ್ವತಿ ಮತ್ತು ವ್ರತ ಎಂದರೆ ಉಪವಾಸ. ಈ ವಿಶೇಷ ದಿನವನ್ನು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನದಂದು ಆಚರಿಸಲಾಗುತ್ತದೆ. ದಂತಕಥೆಯ ಪ್ರಕಾರ ಪಾರ್ವತಿ ದೇವಿಯು ಶಿವನ ಪ್ರೀತಿಯನ್ನು ಗೆಲ್ಲಲು ಕಠಿಣ ವ್ರತವನ್ನು ಮಾಡಿದಳು ಮತ್ತು ಅವಳು ಭಕ್ತಿಯು ಅಂತಿಮವಾಗಿ ಅವರ ವಿವಾಹಕ್ಕೆ ಕಾರಣವಾಯಿತು. ಸ್ವರ್ಣಗೌರಿಯ ವ್ರತವನ್ನು ಆಚರಿಸುವುದರಿಂದ ಮಹಿಳೆಯರು ತಮ್ಮ ದಾಂಪತ್ಯದಲ್ಲಿ ಫಲವತ್ತತೆ, ಅದೃಷ್ಟ ಮತ್ತು ಸಂತೋಷದ ಆಶೀರ್ವಾದಗಳನ್ನು ಪಡೆಯಲು ಈ ಉಪವಾಸವನ್ನು ಆಚರಿಸುತ್ತಾರೆ. ಮತ್ತು ವಿವಾಹಿತ ಮಹಿಳೆಯರಿಗೆ ಬಾಗಿನ ಅರ್ಪಿಸುವಂತಹ ಆಚರಣೆಗಳನ್ನು ಒಳಗೊಂಡಿದೆ. ಅವಿವಾಹಿತ ಮಹಿಳೆಯರು ಉಪವಾಸವನ್ನು ಮಾಡಿ ಪಾರ್ವತೀ ದೇವಿಯ ಗಂಡನಾದ ಶಿವನಂತಹ ಶ್ರದ್ಧಾಭರಿತ ಗಂಡನಿಗಾಗಿ ಈ ಆಚರಣೆಯನ್ನು ಮಾಡುತ್ತಾರೆ. ಈ ಪವಿತ್ರ ಹಬ್ಬವು ಸಂಪತ್ತು, ಯೋಗಕ್ಷೇಮ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ತರುತ್ತದೆ ಎಂದು ನಂಬಲಾಗಿದೆ. ದಂತಕಥೆಯ ಪ್ರಕಾರ ಈ ಶಕ್ತಿಶಾಲಿ ವ್ರತವನ್ನು ಆಚರಿಸಿದ ನಂತರ ಒಣಗಿದ ಮರವೂ ಸಹ ಹಸಿರಾಗಬಹುದು ಎಂಬುವಷ್ಟು ಭಕ್ತಿ ಮತ್ತು ನಂಬಿಕೆಯ ಪರಿವರ್ತಕ ಶಕ್ತಿಯನ್ನು ತೋರಿಸುತ್ತದೆ.
ಸ್ವರ್ಣಗೌರಿ ವ್ರತದ ಪೂಜಾ ವಿಧಾನ. ಸ್ವರ್ಣಗೌರಿ ವ್ರತ ಅಥವಾ ಗೌರಿ ಹಬ್ಬದ ಪೂಜಾ ವಿಧಾನವನ್ನು ಪ್ರಾರಂಭಿಸಲು ಅಕ್ಕಿಯಿಂದ ತುಂಬಿದ ಬೆಳ್ಳಿ ಅಥವಾ ತಾಮ್ರದ ತಟ್ಟೆಯಲ್ಲಿ ಗೌರಿ ದೇವಿಯ ಮಣ್ಣಿನ ವಿಗ್ರಹವನ್ನು ಅಥವಾ ಅರಿಶಿನ ಪ್ರತಿಮೆಯನ್ನು ಸ್ಥಾಪಿಸಲಾಗುತ್ತದೆ. ವಿಗ್ರಹದ ಸುತ್ತಲೂ ಬಾಳೆಕಾಂಡಗಳು ಮತ್ತು ಮಾವಿನ ಎಲೆಗಳಿಂದ ಅಲಂಕರಿಸಲ್ಪಟ್ಟ ಒಂದು ಮಂಟಪವನ್ನು ಸ್ಥಾಪಿಸಲಾಗುತ್ತದೆ. ಮಹಿಳೆಯರು ದೇವಿಗೆ ಹೂವುಗಳು, ಎಲೆಗಳು, ಕುಂಕುಮ, ಅರಿಶಿನ ಪುಡಿ ಮತ್ತು ಹದಿನಾರು ಸಾಲುಗಳ ಗೆಜ್ಜೆ ವಸ್ತ್ರವನ್ನು ಅರ್ಪಿಸುತ್ತಾರೆ. ಅವರು ಅರಿಶಿನ ಪುಡಿಯಿಂದ ಮಾಡಿದ ದಾರವನ್ನು ಪೂಜಿಸುತ್ತಾರೆ. ಹದಿನಾರು ಗಂಟುಗಳನ್ನು ರಚಿಸಿ ಅಥವಾ ಇದಕ್ಕೆ ಗೌರಿ ದಾರ ಎಂದು ಕೂಡ ಕರೆಯಲಾಗುತ್ತದೆ. ಈ ಗೌರಿ ದಾರವನ್ನು ತಮ್ಮ ಬಲಗೈಯಲ್ಲಿ ಬಲಪಡಿಸಿಕೊಳ್ಳುತ್ತಾರೆ ಮತ್ತು ಗೌರಿ ದೇವಿಯ ಕಥೆಯನ್ನು ಓದಿ ಅವಳಿಗೆ ಆರತಿಯನ್ನು ಮಾಡುತ್ತಾರೆ. ಈ ಪೂಜೆಯನ್ನು ಶುದ್ಧತೆ ಮತ್ತು ಸಮರ್ಪಣೆಯಿಂದ ಮಾಡುತ್ತಾರೆ. ಆಚರಣೆಯ ಸಮಯದಲ್ಲಿ ಚಿತ್ರಾನ್ನ, ಪಾಯಸ, ಕಾಯಿ ಹೋಳಿಗೆ ಮತ್ತು ಕೋಸಂಬರಿದಂತಹ ಪರಿಮಳಯುಕ್ತ ಸಾಂಪ್ರದಾಯಿಕ ಭಕ್ಷ್ಯಗಳನ್ನು ಗೌರಿ ದೇವಿಗೆ ಅರ್ಪಿಸಲಾಗುತ್ತದೆ. ಪೂಜಾ ವಿಧಿಗಳ ನಂತರ ಮಹಿಳೆಯರು ಹಣ್ಣುಗಳು, ಬೆಲ್ಲ, ಬಳೆಗಳು, ಅರಿಶಿನ ಮತ್ತು ಒಂಬತ್ತು ವಿವಿಧ ರೀತಿಯ ಧಾನ್ಯಗಳಿಂದ ತುಂಬಿದ ಬಾಗಿನವನ್ನು ವಿವಾಹಿತ ಮಹಿಳೆಯರಿಗೆ ಕೊಡುತ್ತಾರೆ. ಹಬ್ಬದ ಮರುದಿನ ಗೌರಿ ದೇವಿಗೆ ಹೃತ್ಪೂರ್ವಕ ವಿದಾಯವನ್ನು ಹೇಳಿ ಮಣ್ಣಿನ ವಿಗ್ರಹವನ್ನು ನೀರಿನಲ್ಲಿ ಮುಳುಗಿಸುವುದರೊಂದಿಗೆ ಈ ಹಬ್ಬವು ಕೊನೆಗೊಳ್ಳುತ್ತದೆ. ಸ್ವರ್ಣಗೌರಿ ವ್ರತ ಎರಡು ಸಾವಿರದ ಇಪ್ಪತ್ತೈದರ ದಿನಾಂಕ ಮತ್ತು ಸಮಯ. ಎರಡು ಸಾವಿರದ ಇಪ್ಪತ್ತೈದರ ಸ್ವರ್ಣಗೌರಿ ವ್ರತ ಆಗಸ್ಟ್ ಇಪ್ಪತ್ತಾರು ಮಂಗಳವಾರದಂದು ಬರುತ್ತದೆ. ಪಂಚಾಂಗದ ಪ್ರಕಾರ ಇದು ಆಗಸ್ಟ್ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಇಪ್ಪತ್ತಾರು ಮಧ್ಯಾಹ್ನ ಒಂದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಕೊನೆಗೊಳ್ಳುತ್ತದೆ. ಗೌರಿ ಗಣೇಶ ಹಬ್ಬವು ಕೇವಲ ಭಕ್ತಿಯ ಆಚರಣೆಯಲ್ಲ, ಇದು ಕುಟುಂಬದ ಒಗ್ಗಟ್ಟಿನ, ಸಂತೋಷದ ಮತ್ತು ಸಮೃದ್ಧಿಯ ಸಂಕೇತ. ಈ ಹಬ್ಬದ ಮೂಲಕ ನಾವು ನಮ್ಮ ಮೂಲಗಳನ್ನು ನೆನಪಿಸಿಕೊಂಡು ದೇವರನ್ನು ಪೂಜಿಸಿ ನಮ್ಮ ಜೀವನದಲ್ಲಿ ಧರ್ಮ, ಶಾಂತಿ ಮತ್ತು ಪ್ರೀತಿಯನ್ನು ಬೆಳೆಸಿಕೊಳ್ಳುತ್ತೇವೆ. ಆದ್ದರಿಂದ ಪ್ರತಿ ವರ್ಷದಂತೆ ಈ ಹಬ್ಬವನ್ನು ಹೃದಯಪೂರ್ವಕವಾಗಿ ಆಚರಿಸಿ ಗೌರಿ ಗಣೇಶರ ಆಶೀರ್ವಾದದಿಂದ ನಿಮ್ಮ ಮನೆಯಲ್ಲಿ ಸದಾ ಸುಖ ಸಮೃದ್ಧಿ ನೆಲೆಸುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಇದಕ್ಕೆ ಒಂದು ಲೈಕ್ ಮತ್ತು ಶೇರ್ ಮಾಡಿ. ಇಂತಹ ಇನ್ನಷ್ಟು ಭಕ್ತಿ ಮತ್ತು ಸಾಂಸ್ಕೃತಿಕ ಕಥೆಗಳಿಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.